ಸಾಯಿರಾಮ್ ಬಾಬಾ ಹೇಳ್ತಾ ಇದ್ದಾರೆ, ಮಗು ಶುಭೋದಯ. ಇವತ್ತು ಸಂಜೆ ಆ ತಾಯಿಯನ್ನು ಪೂಜೆ ಮಾಡಲೆಲ್ಲ ತಯಾರಿಯನ್ನು ಮಾಡಿಕೊಂಡಿದ್ದೀಯ. ಹಾಗೆಯೇ ಮಕ್ಕಳಿಂದ ತುಂಬ ಒಳ್ಳೆಯ ಸುದ್ದಿ ಬಂದಿದೆ ಅಂತ ಖುಷಿಯಿಂದ ಇದ್ದೀಯ ಕಂದ, ಸಂತೋಷದಿಂದ ಇರು. ನೀನು ಒಬ್ಬರ ಜೀವನ ಚೆನ್ನಾಗಿರಲಿ ಅಂತ ಹಗಲು ರಾತ್ರಿ ಹಾರೈಸ್ತಾ ಇದ್ದೀಯಲ್ವ, ಆ ಸಮಯ ಬಂದಾಯಿತು. ನಿನಗೋಸ್ಕರ ಬೇರೆ ಊರಿನಿಂದನೇ ನಿನ್ನ ಮಾತು ಕೇಳಲೆಂದೇ ಬರ್ತಾ ಇದ್ದಾರೆ. ಹೌದು, ಯಾಕೆಂದರೆ ಇಲ್ಲಿ ಒಂದು ಉತ್ಪ್ರೇಕ್ಷೆ ಇದೆ. ನೀನು ಇದ್ದಾಗ ಬೆಲೆ ಗೊತ್ತಾಗೋದಿಲ್ಲ, ನೀನು ಹೋದಾಗ ಬೆಲೆ ಗೊತ್ತಾಗೇ ಆಗುತ್ತದೆ. ನಾನು ಹೇಳೋದು ಸತ್ತ ನಂತರ ಅಂತಲ್ಲ, ಸ್ವಲ್ಪ ದಿನ ದೂರ ಇದ್ರೂ ಆ ಬೆಲೆ ಗೊತ್ತಾಗೇ ಆಗುತ್ತದೆ. ನೀನು ಇಷ್ಟು ದಿನ ನಿನ್ನ ಜೀವನವನ್ನೇ ಸವಿಸಿದ್ದೀಯ, ಆದರೆ ಸಾಧನೆಗೆ ನಿಂತರೆ ನಿನಗೆ ಯಾವ ಕಷ್ಟವೂ ನಿನ್ನ ಹತ್ರ ಸುಳಿಯೋದಿಲ್ಲ. ಇನ್ನು ನಾನು ನಿನಗೆ ಕೊಡ್ತಾ ಇರೋ ಗಡುವು ಎರಡು ತಿಂಗಳು ಮಾತ್ರ. ಅಷ್ಟರಲ್ಲೇ ಏನಾದರೂ ಒಂದು ಸಾಧಿಸಬೇಕು ಅಂತ ಮನಸ್ಸು ಮಾಡಿದ್ದೀಯ, ಮಾಡು. ಸ್ವಲ್ಪ ಬೆಳಗ್ಗೆ ಬೇಗ ಏಳೋದನ್ನು ರೂಢಿ ಮಾಡಿಕೋ ಕಂದ. ಹೌದು, ಕಷ್ಟನೇ, ಆದರೆ ಒಂದೇ ಒಂದು ತಿಂಗಳು ಸರಿಯಾಗಿ ಕಷ್ಟಪಟ್ಟರೆ ಮುಂದಿನ ಜೀವನದಲ್ಲಿ ಆ ಸಾಧನೆ ಮೆರುಗು ಮೀರಿ ಏರಿ ನಿಂತಾಗ ಅದರ ಅದ್ಭುತವಾದ ಪರಿಣಾಮ ನೀನು ಅನುಭವಿಸುವಂತೆ ನಿನಗೆ ಜೊತೆಯಾಗಿ ನಾನಿದ್ದೇ ಇದ್ದೇನೆ. ಮಗಳ ಮದುವೆಗೆ ಯಾವ ತೊಂದರೆಯೂ ಬರೋದಿಲ್ಲ, ಹಾಗೆ ಇನ್ನೊಬ್ಬ ಮಗಳ ಜೀವನವೂ ಚೆನ್ನಾಗಿರುತ್ತದೆ. ಈಗಾಗಲೇ ಹೊಂದಾಣಿಕೆ ಯಾವ ರೀತಿ ಮಾಡಿಕೊಳ್ಳಬೇಕೆಂಬುದು ಅವರವರಿಗೆ ಅರ್ಥ ಆಗಿದೆ, ಸುಧಾರಿಸಿಕೊಂಡು ಹೋಗುತ್ತಾರೆ. ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ. ಎಲ್ಲ ಒಳ್ಳೆಯದೇ ಆಗ್ತಾಯಿದೆ, ಶುಭವೇ ಆಗ್ತಾಯಿದೆ. ನೀನು ಕುಟುಂಬದ ನಡುವೆ ಇದ್ದೀಯ. ಈ ಕುಟುಂಬದಲ್ಲಿ ಒಬ್ಬೊಬ್ಬರ ಬೇಡಿಕೆ ಒಂದೊಂದೇ ರೀತಿ, ಎಲ್ಲವನ್ನು ಸುಧಾರಿಸಿಕೊಂಡು ಹೋಗ್ತಾ ಇದ್ದೀಯಾ ಕಂದ. ಸುಧಾರಿಸಿಕೊಂಡು ಹೋಗು, ನಾನು ನಿನ್ನ ಜೊತೆಗಿದ್ದು ಕಾಪಾಡಿಕೊಳ್ಳುತ್ತೇನೆ. ಏನೇ ಆಗಲಿ ಕುಟುಂಬವನ್ನು ಮುಷ್ಟಿಯಲ್ಲಿ ಹಿಡಿದುಕೊಂಡೇ ಬದುಕಬೇಕು, ಯಾರನ್ನೂ ಬಿಟ್ಟು ಕೊಡಬೇಡ. ಅಷ್ಟೇ ಅಲ್ಲ, ಮುಂದಿನ ಭವಿಷ್ಯ ತುಂಬ ಚೆನ್ನಾಗಿದೆ. ಹಾಗೆಯೇ ಇವತ್ತು ಮಾಡುವಂಥ ಲಕ್ಷ್ಮೀ ಆರಾಧನೆ ತುಂಬ ಒಳ್ಳೆಯದು. ಚಿನ್ನ ಅಂದರೆ ಹತ್ತಿಯನ್ನು ತಂದು ಪೂಜೆ ಮಾಡೋರು ಅಥವಾ ಎಳೆಯನ್ನು ತಂದು ಪೂಜೆ ಮಾಡೋರು, ನೀನು ನಿನ್ನ ಮನೆಯಲ್ಲಿ ಯಾವ ರೀತಿ ಪದ್ಧತಿ ಇದೆಯೋ ಅದನ್ನೇ ಮಾಡು. ಆದರೆ ಸಮಯ ಮಾತ್ರ ಐದು ಗಂಟೆ ಆರು ನಿಮಿಷದ ನಂತರ ಮಾಡು. ಗೋಧೂಳಿಯ ಸಮಯದಲ್ಲಿ ಮಾಡಿದರೆ ಅದ್ಭುತವಾದ ಫಲಗಳು.
ಮನಸಾರೆ ಮಾಡು ಕಂದ. ಆ ತಾಯಿ ನಿನ್ನ ಹತ್ರ ನೆಲೆಸೇ ನೆಲೆಸುತ್ತಾಳೆ, ಚಿಂತೆ ಮಾಡಬೇಡ. ದುಡ್ಡು ಲಕ್ಷ್ಮಿ ಅಂದರೆ ಬರೀ ದುಡ್ಡಲ್ಲ, ಎಲ್ಲ ರೀತಿಯ ಸಂಪತ್ತು ಸೌಕರ್ಯಗಳು ಖಂಡಿತವಾಗಲೂ ಸಿಕ್ಕೇ ಸಿಗುತ್ತದೆ. ಮಕ್ಕಳು ಅವರ ಭವಿಷ್ಯ, ಮೊಮ್ಮಕ್ಕಳು ಅವರ ಜೀವನ, ತಂದೆ ತಾಯಿ ಇವರ ಜೀವನ ಎಲ್ಲವೂ ಚೆನ್ನಾಗಿರುತ್ತದೆ ನೀ ಅಂದುಕೊಂಡ ರೀತಿ.